ಆದಷ್ಟು ಬೇಗ ನಾನು ಹುಡುಕೊಡಿ. ನನ್ನ ಮಗಳು ಅಪ್ಪ ಅಪ್ಪ ಅಂತ ಕೇಳ್ತಾಳೆ, ಆಸ್ಪತ್ರೆಗೆ ಹೋಗ್ಯಾರ ಅಂತ ಹೇಳ್ತಾಳೆ. ನಾನು ಏನಂತ ಹೇಳಿ ಅವಳಿಗೆ?
ಕೂಗಿ ಕೂಗಿ ಕರೆಯುತ್ತಿರೋ
ಇತ್ತೀಚೆಗೆ ಯಾಕೋ ಗೊತ್ತಿಲ್ಲ, ಬಹಳ ಮಿಸ್ಸಿಂಗ್ ಪ್ರಕರಣಗಳು ಜಾಸ್ತಿ ಆಗ್ತಾ ಇದಾವೆ.
ನನ್ಗಿರೋನ್ ಒಬ್ನೇ ಮಗ, ಅವ್ನ್ ಬಿಟ್ರೆ ಇನ್ಯಾರು ನನ್ಗೆ ದಿಕ್ಕು ದಿವಾಳಿ ಇಲ್ಲ.
ಕೈಯ ಮುಗಿವೇನ.
ಹಾ,
ಯಾರಿಗೆ ಅದು ಸಿಕ್ಕಿದ್ರೆ ಈ ಇದಕ್ಕೆ ನೀವು ದಯವಿಟ್ಟು ಎಲ್ಲ ಇದು ಮಾಡಿ ಕಳಿಸ್ಕೊಡಿ.
ಈ ವಿಡಿಯೋನ ಶೇರ್ ಮಾಡಿ, ಈ ಕುಟುಂಬಕ್ಕೆ ಅವ್ರು ಬೇಗ ಸಿಕ್ಕಿ ಅವರ ಪ್ರಾಬ್ಲಮ್ ಸಾಲ್ವ್ ಆಗಲಿ.
ನನ್ನ ಮಗಳ ಅವಳೆ, ಅವರಿಂದಲೇ ನಮಗೆ ಜೀವನ. ನನ್ನ ಮಗಳಿಗೋಸ್ಕರ ಆಗ್ಲಿ ಅವ್ರು ಬರಲೇಬೇಕು.
ಕೇವಲ ಇಪ್ಪತ್ತೈದು ವರ್ಷದ ಹುಡುಗ ಆ ಚೇತನ್ ಅಂತ ಹೇಳ್ಬಿಟ್ಟು ಬಹಳ ಬೇಜಾರಾಗುತ್ತೆ. ಇಪ್ಪತ್ತೈದು ವರ್ಷದ ಚೇತನ್ ಅವರು ಈಗ ಮಿಸ್ ಆಗಿ ಸುಮಾರು ಐದಾರು ದಿನಗಳಾಗ್ತಾ ಇದೆ. ಮನೆಯವರೆಲ್ಲ ಕುಟುಂಬಸ್ಥರು ಸಾಕಷ್ಟು ಹುಡುಕಾಟವನ್ನ ನಡೆಸ್ತಾ ಇದ್ರು ಕೂಡ ಎಲ್ಲೂ ಕೂಡ ಪತ್ತೆ ಆಗ್ತಾ ಇಲ್ಲ. ದಯವಿಟ್ಟು ಪ್ರತಿಯೊಬ್ರು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಇವರಿಗೆ ಸಪೋರ್ಟ್ ಮಾಡಿ, ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ನನ್ಗಿರೋನ್ ಒಬ್ನೇ ಮಗ, ಅವ್ನ್ ಬಿಟ್ರೆ ಇನ್ಯಾರು ನನ್ಗೆ ದಿಕ್ಕು ದಿವಾಳಿ ಇಲ್ಲ.
ಹಾ ಹಾ
ಯಾರಿಗೆ ಅದು ಸಿಕ್ಕಿದ್ರೆ ಈ ಇದಕ್ಕೆ ನೀವು ದಯವಿಟ್ಟು ಎಲ್ಲ ಇದು ಮಾಡಿ ಕಳಿಸ್ಕೊಡಿ.
ಹ್ಮ್
ನಮಗ ಆದಷ್ಟು ಬೇಗ ಸಿಕ್ಲಿ ಅಂತ ಬೇಡ್ಕಂತೀನಿ ಅಣ್ಣ ನಾನು.
ಹ್ಮ್ ಹ್ಮ್
ನನ್ನ ಮಗಳ ಅವಳೆ, ಅವರಿಂದಲೇ ನಮಗೆ ಜೀವನ. ನನ್ನ ಮಗಳಿಗೋಸ್ಕರ ಆಗ್ಲಿ ಅವ್ರು ಬರಲೇಬೇಕು. ನಮ್ಮ ಮನೆ ನೋಡ್ಕೊಳಕ್ಕಾರ ಬರ್ಲೇಬೇಕು. ಕರ್ನಾಟಕ ಜನ ಎಲ್ಲಾರ್ಗು ಶೇರ್ ಮಾಡಿ, ಈ ನಂಬರ್ಗೆ ಫೋನ್ ಮಾಡಿ. ಆದಷ್ಟು ಬೇಗ ನಾನು ಹುಡುಕೊಡಿ. ನನ್ನ ಮಗಳು ಅಪ್ಪ ಅಪ್ಪ ಅಂತ ಕೇಳ್ತಾಳೆ, ಆಸ್ಪತ್ರೆಗೆ ಹೋಗ್ಯಾರ ಅಂತ ಹೇಳ್ತಾಳೆ. ನಾನು ಏನಂತ ಹೇಳಿ ಅವಳಿಗೆ?
ಅವನಿಂದನೇ ನನಗೆ ಜೀವನ, ಅವನಿಲ್ದಲೆ ನಾನು ಬದುಕಕ್ ಆಗಲ್ಲ.
ಹ್ಮ್
ಅವನೇನೇ ಮಾಡ್ಲಿ ತಪ್ಪು ಅಂತ ನನ್ ಕ್ಷಮಿಸ್ಕೊಂಡು ನಾನು ಒಳಗ್ ಮಡಿಕಂತೀನಿ ಅಣ್ಣ. ನನ್ ದಯವಿಟ್ಟು ನನ್ ಮಗನ್ ಹುಡುಕೊಡಿ.
ಅವ್ರಿಗೆ ವೈಫು ಇದ್ದಾರೆ, ಮಗಳಿದ್ದಾರೆ, ಚಿಕ್ಕ ಮಗಳು. ಸೊ ತುಂಬಾ ಹುಡುಕಾಟ ನಡೆಸ್ತಾ ಇದಾರೆ. ನೀವೇ ಯೋಚನೆ ಮಾಡಿ, ಮನೇಲಿ ಒಬ್ಬ ವ್ಯಕ್ತಿ ತುಂಬಾ ಆಧಾರ ಆಗಿರುವಂತವ್ರು ಮಿಸ್ ಆಗ್ಬಿಟ್ರೆ ಎಷ್ಟು ನೋವಾಗುತ್ತೆ ಅಂತ. ನಾನು ಪ್ರತಿ ಬಾರಿ ವಿಡಿಯೋ ಮಾಡಿದಾಗ್ಲೂ ಹೇಳ್ಕೊಳ್ಳೋದು ಕೇಳೋದು ಒಂದೇ ನಿಮ್ಮ ಹತ್ರ ರಿಕ್ವೆಸ್ಟು, ನಿಮ್ಮ ಪಾದಗಳಿಗೆ ನಮಸ್ಕಾರ ಮಾಡ್ತೀನಿ. ಈ ವಿಡಿಯೋನ ಶೇರ್ ಮಾಡಿ, ಈ ಕುಟುಂಬಕ್ಕೆ ಅವ್ರು ಬೇಗ ಸಿಕ್ಕಿ ಅವರ ಪ್ರಾಬ್ಲಮ್ ಸಾಲ್ವ್ ಆಗಲಿ. ಈ ನಿಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ವಾಟ್ಸಪ್ಪು, ಯೂಟ್ಯೂಬು, ಇನ್ಸ್ಟಾಗ್ರಾಮ್ಗಳಲ್ಲಿ ಅಥವಾ ನಿಮಗೆ ಗೊತ್ತಿರೋ ಫ್ರೆಂಡ್ಸ್ಗಳಿಗೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಆ ತಾಯಿ ಮತ್ತೆ ಆ ಅವರ ವೈಫು ಗೋಳಾಟ ಅಂತೂ ನೋಡೋಕ್ಕಾಗ್ತಾ ಇಲ್ಲ. ಅಮ್ಮ, ಕೊನೆಯದಾಗಿ ಜನಕ್ಕೆ ಏನ್ ಹೇಳ್ತೀರಾ?
ಆಸ್ಪತ್ರೆಗೆ ಅಂತ ಕರ್ಕೊಂಬಂದು ಕರ್ಕನಡಿಯಿಂದ ಕರ್ಕೊಂಬಂದೆ, ಆಸ್ಪತ್ರೆ ಎಲ್ಲ ತೋರಿಸ್ದೆ.
ಹ್ಮ್.
ಮನೆಗ್ ಮಗಳ ಮನೆಗೆ ಅಂತ ಕರ್ಕೊಂಬಂದೆ. ಅಲ್ಲಿ ಒಂಚೂರು ಊಟನೂ ಇಸ್ಕೊಂಡ್ ತಿಂದ. ಎಲ್ಲ ಹೊಯ್ಟ್ ಬರ್ತೀನಿ ಬಸ್ ಸ್ಟ್ಯಾಂಡ್ ಕಡೆ ಅಂತ ಹೋದನು, ಮತ್ತೆ ಮನೆಗ್ ಬರ್ಲಿಲ್ಲ. ಐದ್ ದಿವಸದಿಂದ ಹುಡುಕ್ತಾ ಇದೀವಿ, ಎಲ್ಲೂ ಸಿಗ್ತಾ ಇಲ್ಲ. ದಯವಿಟ್ಟು ಯಾರಿಗಾರು ಸಿಕ್ಕಿದ್ರೆ ನಮ್ಗೆ.